RSSಗೆ 100 ವರ್ಷ ಆಗ್ತಾ ಇರುವಂತ ಸಂದರ್ಭದಲ್ಲಿ ಬಗೆ ಬಗೆಯಲ್ಲಿ ಈ ದೇಶದ ಮೇಲೆ, ದೇಶದ ಬೌದ್ಧಿಕತೆಯ ಮೇಲೆ, ದೇಶದ ಜನಜೀವನದ ಮೇಲೆ ನಿಯಂತ್ರಣ ಸಾಧಿಸೋ ಪ್ರಯತ್ನ ಅವರಿಗಾಗಲೇ ಮಾಡಿದ್ರು.
ದೇಶ ಪ್ರೇಮಿ ಅಂತಂದ್ರೆ ಏನು ಅವ್ರಿಗೆ? ಅದು ದೇಶ ಪ್ರೇಮನೇ. ಯಾಕೆಂದ್ರೆ ಶೂ ಎಸೆಯೋದು, ಒಬ್ಬ ದಲಿತ ಆ ಥರದ ಉನ್ನತ ಹಂತಕ್ಕೆ ಹೋಗಿರೋದು ಸಹಿಸ್ಕೊಳಕ್ಕಾಗ್ತಿಲ್ಲ ಅವ್ರಿಗೆ.
BJP RSSನ ಭಟ್ಟಂಗಿ ಕೂಡ ಇವತ್ತು ಶೂ ಎಸೆದಂತವನನ್ನ ಸಮರ್ಥನೆ ಮಾಡೋದಕ್ಕೆ, ಆತನನ್ನೊಬ್ಬ ವೀರನನ್ನಾಗಿಸ್ಲಿಕ್ಕೆ, ಆತನನ್ನ ಹುತಾತ್ಮನನ್ನಾಗಿಸ್ಲಿಕ್ಕೆ ಇವರೆಲ್ಲ ಕೈ ತೊಳ್ಕೊಂಡು ನಿಂತಿದ್ದಾರೆ ಅಂತಂದ್ರೆ, ಇಷ್ಟು ದಿವಸ ಧರಿಸ್ಕೊಂಡಿದ್ದಂತ ಬಣ್ಣವನ್ನ ತಾವೇ ಪಕ್ಕಕ್ಕೆ ಕಳಚಿಟ್ಟು ಬಯಲಾಗಿದ್ದಾರೆ ಜನತೆಯ ಮುಂದೆ. ಶೂ ಎಸೆದಂತ ಈ ಘಟನೆ ಬಹಳ ಹಿಂದಿನ ಒಂದು ಪಂಚತಂತ್ರ ಕಥೆಯನ್ನು ನೆನಪು ಮಾಡುತ್ತೆ. ಒಂದು ಗುಳ್ಳೆನರಿ ನೀಲಿ ಬಣ್ಣ ಮೆತ್ಕೊಂಡು ಬಂತು. ತಾನೇ ಬಹಳ ವಿಶಿಷ್ಟವಾದ ಬೇರೊಂದು ಜೀವಿ ಅಂತೇಳಿ ತಾನೇ ವನರಾಜ ಆಗುವಂಥ ಪ್ರಯತ್ನ ಪಡ್ತು. ಆದರೆ ಸರಿಯಾಗಿ ಜೋರಾದ ಒಂದು ಮಳೆ ಸುರಿದ ತಕ್ಷಣ ಆ ನೀಲಿ ಬಣ್ಣ ಕೊಚ್ಕೊಂಡು ಹೋಗಿ ನರಿಯ ಬಣ್ಣ ಬಯಲಾಯಿತು ಅನ್ನೋ ಕತೆ ಇವತ್ತು ಯಾಕೆ ನೆನಪಾಗತ್ತೆ ಅಂದರೆ, ಗವಾಯಿಗಳ ಮೇಲೆ, ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಶೂ ಎಸೆದ್ರೆ ನಿನ್ನೆ ಮೊನ್ನೆ ತನಕ ಕೇಸರಿ ಶಾಲನ್ನ ತಾತ್ಕಾಲಿಕವಾಗಿ ಪಕ್ಕಕ್ಕಿಟ್ಟು ಅಂಬೇಡ್ಕರ್ ಅವರನ್ನ ತಮ್ಮ ಲಾಭಕ್ಕೋಸ್ಕರವಾಗಿ ಮೆರೆಸುವಂತ ಪ್ರಯತ್ನ ಮಾಡುವ, ದಲಿತ ದಮನಿತರನ್ನ ಗೊಂದಲಕ್ಕೊಳಗಾಗಿಸ್ಲಿಕ್ಕೆ, ಶೂದ್ರ ಸಮುದಾಯವನ್ನ ಅವರ ಕಣ್ಣಿಗೆ ಮಣ್ಣು ಹಾಕೋದಕ್ಕೋಸ್ಕರವಾಗಿ ಬಗೆ ಬಗೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಂಥ RSSನ ಎಲ್ಲ ಭಟ್ಟಂಗಿಗಳು ಕೂಡ ಇವತ್ತು ಒಂದಾಗಿ ದೊಡ್ಡ ಗಂಟಲಿನಲ್ಲಿ ಚಪ್ಪಲಿ ಎಸೆದಂಥವನನ್ನ, ಶೂ ಎಸೆದಂಥವನನ್ನ ಸಮರ್ಥನೆ ಮಾಡೋದಕ್ಕೆ ನಿಂತಿದ್ದಾರೆ. ಅದು ಕೇವಲ ಬೆಂಗಳೂರಿನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯಾಗಿದ್ದು ನಂತರ BJP ಸೇರ್ಕೊಂಡಂತ ಭಾಸ್ಕರ್ ರಾವ್ ಮಾತ್ರ ಅಲ್ಲ, ಈ ದೇಶದ ಪ್ರತಿ ಒಬ್ಬ BJP RSSನ ಭಟ್ಟಂಗಿ ಕೂಡ ಇವತ್ತು ಶೂ ಎಸೆದಂಥವನನ್ನ ಸಮರ್ಥನೆ ಮಾಡೋದಕ್ಕೆ, ಆತನನ್ನೊಬ್ಬ ವೀರನನ್ನಾಗಿಸ್ಲಿಕ್ಕೆ, ಆತನನ್ನ ಹುತಾತ್ಮನನ್ನಾಗಿಸ್ಲಿಕ್ಕೆ ಇವರೆಲ್ಲ ಕೈ ತೊಳ್ಕೊಂಡು ನಿಂತಿದ್ದಾರೆ ಅಂತಂದ್ರೆ, ತಮ್ಮ ಇಷ್ಟು ದಿವಸ ಧರಿಸ್ಕೊಂಡಿದ್ದಂಥ ಬಣ್ಣವನ್ನ ತಾವೇ ಪಕ್ಕಕ್ಕೆ ಕಳಚಿಟ್ಟು ಬಯಲಾಗಿದ್ದಾರೆ ಜನತೆಯ ಮುಂದೆ. ತಮ್ಮ ಸತ್ಯ ಏನು ಅನ್ನೋದನ್ನ ಎತ್ತು ತೋರಿಸ್ಕೊಂಡು ಬೆತ್ತಲಾಗಿದ್ದಾರೆ ಅಂತ ಅರ್ಥ. ನಾಚಿಕೆಗೇಡಿನ ವಿಚಾರ ಇದು. ನಾಚಿಕೆ ಆಗಬೇಕು ಅವರಿಗೆಲ್ರಿಗೂ. ಮುಖ್ಯ ನ್ಯಾಯಮೂರ್ತಿಗಳು ಶೂ ಎಸೆದಾತನನ್ನ ಕ್ಷಮಿಸಿರಬಹುದು, ಆದ್ರೆ ಈ ದೇಶದ ನಾಗರಿಕರಾದಂಥ ನಾವು ಆತನನ್ನ ಕ್ಷಮಿಸೋದಿಲ್ಲ. ಈ ದೇಶದ ಸಂವಿಧಾನಬದ್ಧವಾದಂಥ ಕಾನೂನು ವ್ಯವಸ್ಥೆ ಆತನನ್ನ ಕ್ಷಮಿಸಬಾರ್ದು. ಶೂ ಎಸೆಯೋದು ಬಹಳ ದೊಡ್ಡ ಮಾರಣಾಂತಿಕವಾದಂಥ ಹಲ್ಲೆ ಅಲ್ಲದಿರಬಹುದು, ಆದ್ರೆ ಆ ಮೂಲಕ ಸಂದೇಶ ಕೊಟ್ಟಿರುವಂಥದ್ದೇನು ಅಂತಂದ್ರೆ, ಯಾರು ಈ ದೇಶದಲ್ಲಿ ಸತ್ಯವನ್ನ ಹೇಳ್ತಾರೋ, ಯಾರು ವೃತ್ತಿನಿಷ್ಠೆಯನ್ನು ಪಾಲಿಸ್ತಾರೋ, ಯಾರು ದಮನಕ್ಕೆ, ದಬ್ಬಾಳಿಕೆಗೆ ಬಗ್ಗದೇನೆ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ನಿಲ್ತಾರೋ ಅವರನ್ನ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಬಗ್ಗಿಸ್ತೀವಿ, ಅವರನ್ನ ಮಣಿಸ್ತೀವಿ ಅನ್ನುವಂಥ ಸಂದೇಶ ಏನು ಕೊಟ್ಟಿದ್ದಾರೆ. ಈ ಸಂದೇಶಕ್ಕೆ ಈ ದೇಶ ಯಾವುದೇ ಕಾರಣಕ್ಕೂ ಮಣಿಬಾರದು. ಇವತ್ತು ಇಲ್ಲಿ ಸೇರಿರುವಂತ ಎಲ್ಲ ಸಾಮಾಜಿಕ ಸಂಘಟನೆಗಳು ಇದೊಂದು ಕೇವಲ ಸಾಂಕೇತಿಕ ಪ್ರತಿಭಟನೆಯಾಗಿ ಕೊನೆಯಾಗೋದಕ್ಕೆ ಬಿಡೋದಿಲ್ಲ. ಇದೊಂದು ದೊಡ್ಡ ಪ್ರತಿರೋಧ ಆಗತ್ತೆ, ಬಹಳ ದೊಡ್ಡ ಮಟ್ಟದ ಆಂದೋಲನವಾಗಿ ರೂಪುತಳೆಯುತ್ತೆ ಮತ್ತು ಖಂಡಿತವಾಗಿ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಎದುರಿಸುತ್ತಾ ಕಟ್ಟಿ ಈ ಶೂ ಎಸೆದಂತ ವ್ಯಕ್ತಿಗೆ ಶಿಕ್ಷೆ ಆಗೋ ಹಾಗೆ ಮಾಡೋದು ಮಾತ್ರ ಅಲ್ಲದೇನೆ ಇಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿರುವಂಥವರಿಗೆ ಯಾವ ರೀತಿಯಲ್ಲಿ ಅವರ ಕಣ್ಣಿನ ಪೊರೆ ಹರಿಸುವಂತ ಕೆಲಸ ಆಗಬೇಕು ಆ ದಿಕ್ಕಿನಲ್ಲೂ ಕೂಡ ದೀರ್ಘಾವಧಿ ಕಾರ್ಯಚಟುವಟಿಕೆಗಳನ್ನ ಯೋಜನೆ ಮಾಡುವಂಥ ಕೆಲಸ ಇಲ್ಲಿಂದ ನಡೆಯುತ್ತೆ ಅನ್ನೋದನ್ನ ಹೇಳ್ತಾ, ಇವತ್ತು ತಮ್ಮನ್ನು ತಾವು ಬೆತ್ತಲು ಮಾಡ್ಕೊಂಡಂಥವರ ಜೊತೆಗೆ ಈ ದೇಶದ ದಮನಿತರು, ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು, ದಲಿತ ಶೂದ್ರರು ಯಾರೂ ಕೂಡ ಹೋಗಬಾರ್ದು. ನಾವು ಕಣ್ತೆರೆದು ನೋಡಬೇಕು. ಬಾಬಾ ಸಾಹೇಬರು ಕೊಟ್ಟಂತ ಆದರ್ಶವನ್ನ, ಸಂವಿಧಾನ ಕೊಟ್ಟಂತ ತತ್ವವನ್ನ ನಂಬಬೇಕು ಮತ್ತು ಅವರ ಮಾಯೆಯಿಂದ ಹೊರಗೆ ಬಂದು ಮುಂದಿನ ದಿನಗಳಲ್ಲಿ ಅಧಿಕಾರದಲ್ಲಿರುವ ದರ್ಪದಿಂದ ಅವ್ರು ನಡೆಸ್ತಿರುವಂತ ದಬ್ಬಾಳಿಕೆಯನ್ನ ನಿಲ್ಲಿಸೋದಕ್ಕೋಸ್ಕರ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವಂತ ಗಟ್ಟಿಯಾದಂತ ಒಮ್ಮತದ ನಿರ್ಧಾರಕ್ಕೆ ಬರಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. RSSಗೆ 100 ವರ್ಷ ಆಗ್ತಾ ಇರುವಂತ ಸಂದರ್ಭದಲ್ಲಿ ಬಗೆ ಬಗೆಯಲ್ಲಿ ಈ ದೇಶದ ಮೇಲೆ, ದೇಶದ ಬೌದ್ಧಿಕತೆಯ ಮೇಲೆ, ದೇಶದ ಜನಜೀವನದ ಮೇಲೆ ನಿಯಂತ್ರಣ ಸಾಧಿಸೋ ಪ್ರಯತ್ನ ಅವ್ರಿಗಾಗಲೇ ಮಾಡಿದ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ BJP ಬಹಳ ವಿಚಿತ್ರವಾದಂಥ ಒಂದು ಘೋಷಣೆಯನ್ನು ಕೊಡ್ತು, ಅಬ್ಕಿ ಬಾರ್ 400 ಪಾರ್ ಅಂತ. ಈ ಬಾರಿ ನಾವು 400ಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ವಿಚಿತ್ರ ಹೇಳಿಕೆಯನ್ನು, ಯಾಕಂದ್ರೆ ಇಡೀ ದೇಶದಲ್ಲಿ BJP ವಿರೋಧಿ ಅಲೆ ಇದೆ ಅನ್ನುವಂಥದ್ದನ್ನ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳು, ಆ ಹಿಂದೆ ನಡೆದಂಥ ಕರ್ನಾಟಕದ ವಿಧಾನಸಭಾ ಚುನಾವಣೆಯನ್ನು ಸೇರಿ ಸಾಬೀತು ಮಾಡಿದ್ರು ಕೂಡ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳೋದ್ರ ಮೂಲಕ ಏನನ್ನ ಅವರು ತೋರ್ಸೋದಕ್ಕೆ ಪ್ರಯತ್ನ ಪಟ್ಟರು ಅಂದ್ರೆ, RSSಗೆ 100 ವರ್ಷ ಆದಂಥ ಸಂದರ್ಭದಲ್ಲಿ ಈ ದೇಶವನ್ನ ಒಂದು ಹಿಂದುತ್ವವಾದಿ ರಾಷ್ಟ್ರ ಮಾಡ್ತೀವಿ ಅಂತ. ಹಿಂದೂ ರಾಷ್ಟ್ರ ಅಲ್ಲ, ಯಾಕಂದ್ರೆ ಈ ದೇಶದಲ್ಲಿರುವಂತ ಸಾಮಾನ್ಯ ಹಿಂದೂಗಳಿಗೆ, ಸಾಮಾನ್ಯ ಬಡ ದಲಿತ ಅಥವಾ ಶೂದ್ರ ಹಿಂದೂಗಳಿಗೆ ಈ ಅಧಿಕಾರದೊಳಗೆ, ಈ ದಬ್ಬಾಳಿಕೆಯೊಳಗೆ ಯಾವುದೇ ಸ್ಥಾನವೂ ಇಲ್ಲ, ಅವ್ರಿಗೆ ಯಾವ ಅವಕಾಶವೂ ಇಲ್ಲ. ಇದನ್ನ ಹಿಂದುತ್ವವಾದಿಗಳ ರಾಷ್ಟ್ರ, ಬ್ರಾಹ್ಮಣ್ಯದ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅನ್ನುವಂಥ ಕನಸನ್ನ ಅವ್ರು ಕಂಡಿದ್ರು. ಆದ್ರೆ ಇಲ್ಲಿನ ದಲಿತ ದಮನಿತರು, ಮಹಿಳೆಯರು, ಅಲ್ಪಸಂಖ್ಯಾತರು ಸೇರಿಸಿ ಅವರ ಕನಸಿಗೆ ದೊಡ್ಡ ಕೊಳ್ಳಿಯನ್ನಿಟ್ರು. ಅವರ ಕನಸಿನ ಬಲೂನನ್ನ ಸೂಜಿ ಚುಚ್ಚಿ ಅದನ್ನ ಒಡೆದು ಹಾಕಿದ್ರು. ಆದ್ರೆ ಅಷ್ಟಕ್ಕೆ ತಾವು ಹಿಮ್ಮೆಟ್ಟಿಲ್ಲ, ಅಷ್ಟಕ್ಕೆ ತಾವು ಸುಮ್ಮನಾಗಿಲ್ಲ ಅನ್ನೋದನ್ನ ತೋರ್ಸೋದಕ್ಕಾಗಿ RSSಗೆ 100 ವರ್ಷ ಆದ್ರೆ ಮುಖ್ಯ ನ್ಯಾಯಮೂರ್ತಿಗಳಾಗ್ಲಿ ಇನ್ಯಾರೇ ಆಗ್ಲಿ ಬ್ರಾಹ್ಮಣ್ಯದ ವಿರುದ್ಧ ಇರುವಂತವ್ರನ್ನ ಹೇಗಾದ್ರೂ ನಾವು ಬಗ್ಗು ಬಡಿತೀವಿ ಅನ್ನುವಂಥ ಒಂದು ಸಂದೇಶವನ್ನ ಕೊಡೋದಕ್ಕೂ ಕೂಡ ಈ ತರದ ಸನಾತನವಾದಿ ಮನಸ್ಸುಗಳು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಈ ತನ್ನನ್ನು ತಾನು ಸನಾತನ ಅಂತ ಕರ್ಕೊಂಡಂತ ಈ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅನೇಕ ಮಂದಿ ಬೇರೆ ಬೇರೆ ಕಡೆ ಇವತ್ತು ಇಡೀ ದೇಶಾದ್ಯಂತ ಇಂತಹದ್ದೇ ಹೇಳಿಕೆಗಳನ್ನ ಕೊಡ್ತಾ ಇರುವಂಥದ್ದನ್ನ ನಾವು ನೋಡ್ತೀವಿ.
RSSಗೆ 100 ವರ್ಷ ಆದರೆ ಅದೊಂದು ದೊಡ್ಡ ಕಳೆಯಾಗಿ, ವಿಷಬೀಜವಾಗಿ ಈ ದೇಶದಲ್ಲಿ ಬೆಳೆದಿರಬಹುದು. ಆದರೆ ಈ ದೇಶದ ಬೌದ್ಧ ಧರ್ಮಕ್ಕೆ ಸಾವಿರಾರು ವರ್ಷದ ಚರಿತ್ರೆ ಇದೆ. ಈ ದೇಶದಲ್ಲಿ ಬಸವ ತತ್ವಕ್ಕೆ ನೂರಾರು ಜನ ಶೋಷಿತ ಮಹಿಳೆಯರು, ದಮನಿತರು ಬಂದು ನಡೆಸಿದಂಥ ವಚನ ಕ್ರಾಂತಿಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ಈ ದೇಶದ ಅಂಬೇಡ್ಕರ್ವಾದಿ ಚಳುವಳಿಗೂ ಕೂಡ 100ಕ್ಕಿಂತ ಹೆಚ್ಚು ವರ್ಷದ ಇತಿಹಾಸ ಇದೆ ಅನ್ನೋದನ್ನು ಮರಿಬಾರ್ದು. ಬ್ರಾಹ್ಮಣ್ಯವಾದಕ್ಕೆ 100 ವರ್ಷ ಆದರೆ ನಮಗಳಿಗೆಲ್ಲ ಸಾವಿರಾರು ವರ್ಷದ ಇತಿಹಾಸ ಇದೆ. ನಾವು ಆ ಪರಂಪರೆಯಿಂದ ಬಂದಂಥವ್ರು ಮತ್ತು ಯಾವುದೇ ಕಾರಣಕ್ಕೂ ಇವರ ದಬ್ಬಾಳಿಕೆಗೆ, ದಮನಕ್ಕೆ ನಾವು ಮಣಿಯೋದಿಲ್ಲ ಅನ್ನುವಂಥದ್ದನ್ನ ಹೋರಾಟದ ಮೂಲಕ ನಾವು ಸಾಬೀತು ಮಾಡಿ ತೋರಿಸ್ತೀವಿ.
BR Gavai ಅವ್ರ ಮೇಲೆ ಶೂ ಎಸೆತದ ಕೃತ್ಯ ಏನಿದೆ, ಇದನ್ನು ಭಾರತದ ಜನತೆಯಾದ ನಾವು, ಸಂವಿಧಾನವನ್ನು ಎತ್ತಿಡಿಯುವಂಥವ್ರು ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಬೇಕಿದೆ. ಯಾಕೆಂದರೆ ಇದು ಮನುವಾದದ ಅತಿರೇಕದ ಒಂದು ಪರಮಾವಧಿ ಅಂತ ಹೇಳ್ಬೋದು. ಇವತ್ತು ಸಂವಿಧಾನಬದ್ಧವಾಗಿರುವಂಥ ಗವಾಯಿಯವರು ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ದಲಿತ ಹಿನ್ನೆಲೆಯಿಂದ ಬಂದು ಎಷ್ಟು ಕಷ್ಟ ಇರುತ್ತೆ ಅನ್ನುವಂಥದ್ದು ಭಾರತದ ಜಾತಿ ವ್ಯವಸ್ಥೆ ಸೂಚಿಸುತ್ತೆ. ಅದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಹಂತಕ್ಕೆ ಹೋದ್ಮೇಲೂ ಕೂಡ ಇಂಥ ಮನುವ್ಯಾಧಿಗಳು, ವಾದಿಗಳಲ್ಲ ಮನುವ್ಯಾಧಿಗಳು ಇಂಥವ್ರನ್ನ ಅಟ್ಯಾಕ್ ಮಾಡ್ತಾರೆ, ಈ ಥರದ್ದು ಹೊಡಿಯೋಕ್ಕೆ ಮುಂದಾಗ್ತಾರೆ ಅಂದರೆ ನಮ್ಮ ದೇಶದ ಪ್ರಧಾನಿಯವರು ಬಾಯಿಗೆ ಕಡುಬು ತುರ್ಕೊಂಡಿದ್ದಾರ ಅನ್ನುವಂಥ ಪ್ರಶ್ನೆಯನ್ನು ನಾವೆಲ್ಲರೂ ಕೇಳಬೇಕಿದೆ. ಯಾಕೆಂದರೆ ದೇಶದ ಅತ್ಯುನ್ನತವಾದಂಥ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದು ನಡೆದಿರೋದು. ಯಾವುದೋ ಬೀದಿ ಹೋಕ್ರಾಗಲಿ ಇನ್ನೆಲ್ಲೋ ಸಣ್ಣ ಮಟ್ಟದಲ್ಲಿ ನಡೆದಿದ್ರೆ ಇದನ್ನೇನೋ ಕ್ಷಮಾರ್ಹ ಅನ್ಬೋದಿತ್ತು. ಈಗ ಅವನು ಪೂರ್ತಿ ಉಲ್ಟಾ ಹೊಡೆದು ಆ ಕಿಶೋರ್ ಕುಮಾರ್ ಅನ್ನೋರು, ನಾನು ಮೆಡಿಸನ್ ತಗೊಳ್ತಿದ್ದೆ, ಹಂಗಾಗಿ ನನ್ನ ತಲೆಯಲ್ಲಿ ಏನೇನೋ ಒಳಿತಿತ್ತು ಅನ್ನುವಂಥ ತಿರ್ಚು ಹೇಳಿಕೆಯನ್ನು, ಎಸ್ಕೇಪ್ ಆಗುವಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಿದ್ದಾನೆ. ಖಂಡಿತ ಇದು ಖಂಡನೀಯ. ಯಾಕೆಂದರೆ ಇದು ಪ್ರೀ ಪ್ಲ್ಯಾಂಡ್ ಅಂತಲೇ ಹೇಳಬೇಕು. ಇದು ಅವನು ಮತ್ತೆ ಇಶೂ ಎಸೆಯುವಾಗ ಹೇಳಿರುವುದೇನೆಂದ್ರು ಮನು ಸನಾತನ ಧರ್ಮ ಏನಿದೆ ಇದಕ್ಕೆ ಕಂಟಕ, ಇದನ್ನು ನಾವು ಉಳಿಸ್ತೀವಿ ಅನ್ನುವಂಥ ಸಂದೇಶವನ್ನು ಕೊಡೋದ್ರ ಮೂಲಕ ಶೂ ಎಸನ್ನು ಎಸ್ತಿದ್ದಾನೆ. ಅಂದರೆ ಇದು ಪ್ರಜ್ಞಾಪೂರ್ವಕವಾಗಿ ಪ್ಲ್ಯಾಂಡ್ ಆಗಿ ಮಾಡಿರುವಂಥ ಕೃತ್ಯ ಅನ್ನುವಂಥದ್ದು ನಮಗೆ ನೇರವಾಗಿ ಗೊತ್ತಾಗುವಂಥದ್ದು ಇದೆ. ಹಾಗಾಗಿ ಸಂವಿಧಾನವನ್ನು ಎತ್ತಿಡಿಯುವಂಥವ್ರು ನಾವೆಲ್ಲರೂ ಪ್ರಜಾಪ್ರಭುತ್ವವಾದಿಗಳು, ನಾವೆಲ್ಲರೂ ಒಗ್ಗಟ್ಟಾಗಿ ಇಂಥದನ್ನು ತೀವ್ರವಾಗಿ ಖಂಡಿಸಬೇಕಿದೆ. ಅದು ಆ ಮೂಲಕ ಮಾತ್ರ ನಾವು ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಮತ್ತೆಯನ್ನು ತರೋದ್ರ ಮೂಲಕ ನಾವು ಸಮಾನತೆಯನ್ನು ಸಾಧಿಸಬೇಕಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇಶ ಪ್ರೇಮಿ ಅಂತಂದರೆ ಏನು? ಅವ್ರಿಗೆ ಅದು ದೇಶ ಪ್ರೇಮನೇ. ಯಾಕೆಂದರೆ ಶೂ ಎಸೆಯೋದು, ಒಬ್ಬ ದಲಿತ ಆ ಥರದ ಉನ್ನತ ಹಂತಕ್ಕೆ ಹೋಗಿರೋದು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅವ್ರಿಗೆ. ಹಾಗಾಗಿ ಅವರು ಸರಿ ಅಂತ ಹೇಳ್ತಾರೆ, ದೇಶ ಪ್ರೇಮ ಅಂತ ಹೇಳ್ತಾರೆ. ದೇಶ ಪ್ರೇಮಿ ಅಲ್ಲ ಆತ, ಉಗ್ರವಾದಿ. ಫಸ್ಟು ಆತನ ಅರೆಸ್ಟ್ ಮಾಡಬೇಕು, ಆತನ ಸರಿಯಾದ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಬೇರೆ ಯಾರಾದರೂ ಅಷ್ಟು ಸುಲಭನಾಗಿ ಸುಪ್ರೀಂ ಕೋರ್ಟ್ ಒಳಗೆ ಹೋಗಿ ಹಂಗೆ ಮಾಡ್ಲಿಕ್ಕೆ ಆಗ್ತಿತ್ತಾ? ಖಂಡಿತ ಇಲ್ಲ. ಹಂಗಾಗಿ ಉಗ್ರವಾದಿ ಆತ, ಉಗ್ರಗಾಮಿ ಅಂತಲೇ ಹೇಳಬೇಕು, ದೇಶದ್ರೋಹಿ ಆತ, ಉಗ್ರಗಾಮಿ ಜೊತೆಗೆ ದೇಶದ್ರೋಹಿ. ಆತನ ಗಡೀಪಾರು ಮಾಡಬೇಕು, ಆತನಿಗೆ ಶಿಕ್ಷೆಯನ್ನು ಕೊಡಬೇಕು ಕಠಿಣವಾದಂಥದ್ದು. ಸರ್, ಇದು ನಮಗೆಲ್ರಿಗೂ ನಿಚ್ಚಳವಾಗಿ ಗೊತ್ತಿರುವಂಥದ್ದು. ಯಾಕೆ ಅಂದರೆ ಸಂವಿಧಾನ ಏನು ಬರ್ತಾ ಇದೆ, ಯಾಕಿವತ್ತು ದಲಿತರು, ಶೂದ್ರರು, ಅಲ್ಪಸಂಖ್ಯಾತರು, ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೇಲ್ಮಟ್ಟಕ್ಕೆ ಹುದ್ದೆಗೆ ಹೋಗ್ತಿದ್ದಾರೆ, ಸಮಾನತೆಯನ್ನು ಸಾರ್ತಿದ್ದಾರೆ. ಇವತ್ತು ಪ್ರತಿಕ್ರಾಂತಿ ಕಾಲಘಟ್ಟದಲ್ಲಿ ನಾವೇನಿದ್ದೀವಿ ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ದಿರ ಇಂಥ ಪದೇ ಪದೇ ಈ ಥರ ಉಲ್ಟಾ ಪುಲ್ಟಾ ವಾದಗಳನ್ನು ಮನುವ್ಯಾಧಿಗಳು ತರ್ತಾನೇ ಇದ್ದಾರೆ ಸರ್. ಅದಕ್ಕೆ ನಾವು ಕೇರ್ ಮಾಡಬಾರ್ದು. ನಾವು ಅಂಬೇಡ್ಕರ್ ಅಂತ ಸಂವಿಧಾನವನ್ನು ಎತ್ತಿಡಿಬೇಕು. ಸಮಾನತೆಯೇ ನಮ್ಮ ಇದು. ಅವ್ರಿಗೆ ಕೆಡುಕನ್ನು ಬಯಸೋದ್ರೆ ನಾವು ಪ್ರೀತಿಯನ್ನು ಬಯಸೋದ್ರ ಮೂಲಕ, ಸಂವಿಧಾನ ಚೌಕಟ್ಟಿನಲ್ಲಿ ಹೋರಾಟಗಳನ್ನು ಮಾಡೋದ್ರ ಮೂಲಕ ನಾವು ಸಂವಿಧಾನವನ್ನು, ನಾವೆಲ್ಲ ಸಂವಿಧಾನ ಪ್ರೇಮಿಗಳು ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತೀವಿ ಅಂತಲೇ ಹೇಳಬೇಕು. ಅದೇ ಪ್ರಶ್ನೆ ನಮ್ಮನ್ನು ಕಾಡ್ತಿರೋದು, ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಯಾಕೆಂದರೆ ಆತ ಅತ್ಯುನ್ನತವಾದಂಥ ಇದರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಅವ್ರಿಗೆ ಇಂಥದ್ದಾಗಿ ಅಂದರೆ ಹೆಣ್ಮಕ್ಳ ಕತೆ ಏನು, ದಲಿತರ ಕತೆ ಏನು, ಅಸ್ಪೃಶ್ಯರ ಕತೆ ಏನು, ಅಲ್ಪಸಂಖ್ಯಾತರ ಕತೆ ಏನು, ಮುಸ್ಲಿಮರ ಕತೆ ಏನು? ಈ ದೇಶದಲ್ಲಿ ಸಂವಿಧಾನ ಇರುವಂಥದ್ದು ಇದೆಲ್ಲರನ್ನೂ ಒಟ್ಟುಗೂಡಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನುವಂಥದ್ದು. ಆ ಕಾರಣಕ್ಕೇ ಇನ್ನು ಹೆಚ್ಚಿನ ಒತ್ತು ಬರಬೇಕು, ಹೆಚ್ಚಿನ ಕಾನೂನಾತ್ಮಕವಾಗಿ ಆತನ ಮೇಲೆ ಏನು ಕಾರ್ಯನ ಕೈಗೊಳ್ಳಬೇಕು, ಆತನ ಗಡೀಪಾರು ಮಾಡಬೇಕು, ಆತನ ಉಗ್ರಗಾಮಿ ಅಂತೇಳಿ ಆತನ ಬ್ಯಾನ್ ಮಾಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.